ಆಫೀಸ್
ಸಾಹುಕಾರನ್ ಮೆಚ್ಚಿಸ್ಕೊಂಡ್ಬಿಟ್ರೆ ಆಯ್ತು, ಪ್ರೋಟೋಕಾಲ್ ಬೇಡ, ಏನು ಬೇಡ. ಏನ್ ಆ ಕಡೆ ನೋಡ್ತೀಯ?
ಹೇಳ್ರಿ ಹೇಳ್ರಿ ಇಲ್ಲಿ
ನಾಚಿಕೆ ಆಗ್ಬೇಕು ನಿಮಗೆ.
ಬರ್ರಿ, ನಾವು ಮಾಡಿದಲ್ಲ ಬರ್ರಿ.
ಅಲ್ರಿ, ಹೊಟ್ಟಿಗೆ ಏನ್ ತಿಂತಾರ್ರಿ? ನೀವ್ ಮಾಡೋದಿಲ್ರಿ, ಇವ್ನು ಹರಿಹರದಾಗ ಇರೋನು ನಿಮ್ದಲ್ರಿ,
ಅಲ್ಲ, ನಿಮ್ ಅವ್ರದ್ದೇನು ತಪ್ಪಿಲ್ಲ ರೀ.
ಇಲ್ಲಿ
ಆಫೀಸ್
ಈ ಕಡೆ ಬಾ ಬೀಗ್ರೆ.
ನಿಮ್ದಲ್ರಿ.
ಪ್ರೋಟೋಕಾಲ್ ಅಲ್ಲ ರೀ, ಪ್ರೋಟೋಕಾಲ್ ಅವ್ರು
ಇಲ್ಲ ಮುಖ್ಯ ಅಲ್ಲಿ
ಅಧ್ಯಕ್ಷರೇ, ಪ್ರೋಟೋಕಾಲ್ ಇರ್ದ ಇರ್ಬೇಕಾ ಮೇಡಮ್ ಅಧ್ಯಕ್ಷರೇ?
ಹಿಂದೋಗಿ.
ನಾವ್ ಹಾಕಿ ಬರ್ರಿ. ಅವರು ಹರಿಹರ ಗೊತ್ತ, ಹರಿಹರ ನಾವ್ ಅವ್ರದ್ದು ರೂಮ್ ತಗೊಂಡಿವಿ.
ಹಾ, ನಾನು ಹರಿಹರದ ಎಮ್ ಎಲ್ ಎ ರೀ.
ಹೌದಾ ಅಧ್ಯಕ್ಷ? ನಾವ್ ಹಾಕ್ತೀವಿ,
ಹಾ, ಮತ್ತೆ ಇವನ್ ಸರಿ ಮಾಡ್ಬೇಕಲ್ಲ ಇವನು.
ಅವ್ರು ಇಲ್ದರೆ ಎಲ್ಲವೂ ಏನೋ
ನಾವ್ ಹಾಕಿದೀವಿ.
ಹಾ, ನಿಮ್ ನಿಮ್ ಬಗ್ಗೆ ನಾವು ಮಾತಾಡ್ತಾನೆ ಇಲ್ವಲ್ಲ.
ಮಾಡಕ್ ನೀವು ಹಾಕಿ, ನಿಮ್ ತಪ್ಪಿಲ್ಲ ಸರ್. ನಿಮ್ ಸೆಟ್ರೆ ನಿಮ್ ಬಗ್ಗೆ ನಾವು ಒಂದು ಮಾತಾಡಲ್ಲ
ಕ್ಲೋಸ್ ಮಾಡಿ ಅಲ್ಲ, ಕ್ಲೋಸ್ ಮಾಡಿ ಅಲ್ಲ. ಪ್ರೋಟೋಕಾಲ್ ಕೇಳ್ದೆ ನನಗೆ? ಎಮ್ ಎಲ್ ಎ ಇದಾರ ಮರ್ತ್ಬಿಟ್ಟೇನು? ಆ ಎಮ್ ಎಲ್ ಎ ಕೇಳಬೇಕು, ತಿಳಿಸ್ಬೇಕು ಅನ್ನೋದಿಲ್ವಾ ನಿನಗೆ? ಅವ್ರು ತಿಳಿಸ್ತಾರೆ, ನಿನಗೇನಾಗತ್ತಯ್ಯ? ಪ್ರತಿಯೊಂದು ಫೋನ್ ಮಾಡಿದಾರೆ ಅಧ್ಯಕ್ಷರು, ನೀನೇನ್ ಮಾಡಿದ್ಯಾ? ಏನ್ ಮಾಡಿದ್ಯಾ?
ತಪಾಸಣೆ ಆಗಲ್ಲ ಅಂತ ಹೇಳಿ ಹೇಳಿ ಸರ್.
ತಪ್ಪಾತ ಅಂತ ಅನ್ನ ಅದನ್ನ ಹೇಳ್ಬೇಕ.
ಏಯ್, ಮುಚ್ಕೊಂಡಿರೋ
ಬರ್ರಿ ಬರ್ರಿ ಹರೀಶ್ ಬರ್ರಿ
ಅವನ್ಯಾವ ಅಂತ ಹೇಳಕ್.
ಮುಚ್ಕೊಂಡಿರೋ,
ಬರ್ರಿ
ಸರ್.
ಸರಿಯಾಗಿ ಮಾತಾಡಂತೀಯ?
ಬರ್ರಿ
ಮಾಡ್ಬಾರ್ದು ಮಾಡಿ ಸರಿಯಾಗಿ ಮಾತಾಡಂತೀಯ? ನನಗೆ ಹೇಳ್ತೀಯ ಸರಿಯಾಗಿ ಮಾತಾಡಂತ? ಸರ್ಕಾರಿ ಅಧಿಕಾರಿಗಳ ನೀನ್ ತಿಳ್ಕೋಬೇಕು ಏನ್ ಮಾಡ್ಬೇಕು ಅಂತ.
ಸರ್, ಬರ್ರಿ ಸರ್, ಬರ್ರಿ.
ಬೇರೆ ಮೇಡಮ್ ಬರ್ರಿ ಸರ್, ಬೇರೆ
ಇಲ್ಲಿ ಬರ್ರಿ.
ಬರ್ರಿ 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 ಬರ್ರಿ.
ಮೇಡಮ್ ಬರ್ರಿ ಸರ್, ಬೇರೆ ಮೇಡಮ್ ಬರ್ರಿ ಸರ್.
ಫೋನ್ ಮಾಡ್ತೇನೆ.
ಮೊನ್ನೆನೇ ಹೇಳಿದ್ದೀನಿ ನಿನಗೆ ಪ್ರತಿಯೊಂದು ತಿಳಿಸು ಅಂತ. ಅವ್ರು ಸೇವೆ ಮಾಡಕ್ ಬಂದಿದ್ಯಾ ನೀನ್ ಇಲ್ಲಿಗೆ? ಏನ್ ಆ ಕಡೆ ನೋಡ್ತೀಯ?
ಇಲ್ಲಿ ಇಲ್ಲಿ
ಏ ಸುಮ್ನಿರ್ಲ ಮಣ, ಏನ್ ಇರ್ಲಿ ಇರ್ಲಿ ಅಂತೀರಿ?
ಇಲ್ಲಿ ಮಾಡ್ಬಿಟ್ರೆ ಅಲ್ರಿ, ಮಾಡ್ಬಿಟ್ರೆ ತಪ್ಪು ಮಾಡಬಾರ್ದು,
ನೀವ್ ಹೆಚ್ಚಬೇಕಾಗಿತ್ತು. ನೀವ್ ಯಾರ
ನೀವು
ಮಾಡಬಾರ್ದು
ಕೇಳಿದ್ರ?
ಹೇಳ್ಬೇಕಾಯ್ತು ಸರಿ
ನೀವ್ ಹೇಳಿದ್ರ? ನೀವು
ಅಲ್ರಿ. ನಾವು ನಮಗೆ ಗೊತ್ತಿರಲಿಲ್ಲ,
ಸುಮ್ಮನೆ ಏನ್ ಎಲ್ಲದಕ್ಕೂ ಇರ್ಲಿ
ಹೇಳಿದ್ರ ನೀವು
ನಮಗೆ ಗೊತ್ತಿರಲಿಲ್ಲ.
ಬಿಡ್ರಿ, ಇರ್ಲಿ. ಅವ್ರ ನೋವು ಅವ್ರಿಗೆ ಗೊತ್ತು,
ನನಗೆ ಸುಮ್ಮನೆ ಇರುತ್ತಲ್ಲ, ಅವ್ನಿಗೆ ಹೇಳಿದ್ರ ಅವ್ರಿಗೆ
ಈಗ ಆಗ ಹೋಗ್ಬಿಡ ಸರ್.
ಎಮ್ ಎಲ್ ಎ ನೋವು ಯಾರಿಗೆ ಗೊತ್ತು? ನಮಗೆ
ಏನ್
ಈಗ
ಗೊತ್ತಾ?
ಆಗೋಗ್ಬಿಟ್ಟಿದೆ, ಏನಾಗಿದೆ?
ಈಗ ಮಾಡ್ಬಿಟ್ರೆ ತಪ್ಪಾಗೈತೆ ಅನ್ಬಿಡಕಂದ್ರ
ಏನಾಗಿದ್ದಾರೆ
ಹೇಳಿ ಸರ್.
ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಎಮ್ ಎಲ್ ಎ ನೋವು ನಿಮಗೇನು ಗೊತ್ತಾ?
ಆಗೈತೆ, ಮಾಡಿಲ್ಲ ಬಿಡ್ರಿ.
ಸರ್ ಸರ್ ಫಂಕ್ಷನ್ ಹೋಗ್ಬೇಕು.
ಸುಮ್ಮನೆ ಏನಾರ ಮಾತಾಡಿದ್ರೆ ನನಗೆ
ಅಲ್ಲ ಹೇಳಿ ಸರ್, ನಾ ಮಾಡ್ತೀನಿ.
ಏಯ್, ಹೋಗ ಆ ಕಡೆ, ಮುಖ ತೋರಿಸ್ಬೇಡ, ಹೋಗ ಆ ಕಡೆ, ನಡಿ ನೀನು, ಹೋಗ ಆ ಕಡೆ, ಇರ್ಬೇಡ, ಹೋಗು.
ಬರ್ರಿ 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 ಸರ್, ಇರ್ಲಿ ಬರ್ರಿ ಸರ್, ನಾವಿದ್ದೀವಿ ಬರ್ರಿ ಸರ್.
ಮತ್ತೆ ಮಾತಾಡಿದ್ರೆ ಹುಷಾರಿ.
ನಿಮ್ಮ ಮುಖ ಮಾಡಬೇಡಿ ಸರ್, ಬರ್ರಿ ಸರ್.
ಬರ್ರಿ ಬರ್ರಿ.
ಗೌರವ ಬೇಡ ನಿಮಗೆ. ನಿಮ್ಗೆ ಹೇಳ್ಬೇಕು, ನನಗೆ ಹೇಳ್ಬಾರ್ದು. ಏನ್ ಗಲಾಟೆ?
ಅವ್ರಿಗೆ ಹಿಂಗ್ ಮಾಡಿ ಹಾಳು ಮಾಡಿರೋದು, ಹಾಳು ಮಾಡಿದ್ದೆ ಹೆಂಗೆ?
ಏ ಸುಮ್ಮನೆ ಅಲ್ರಿ, ನಾನ್ ಬರಕೊಳಕ್ ನೀವು ನಾನ್ ಬರೋದ್ರೊಳಗ ಕೇಳ್ಬೇಕಾಗಿತ್ತು.
ಏ ಬೈಕ್ ತೆಗೀರಪ್ಪ ಇದು.
ಅವ್ರಿಗೆ ಹೇಳ್ಬೇಕು ನೀವು.
ಏ ಏ ಬೈಕ್
ಏನ್ ಮಾತಾಡ್ತಾರೆ?
ಏ ಜಬ್ಬಾರ್, ಜಬ್ಬಾರ್.
ಆಯ್ತು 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 ಆಯ್ತು.
ಮತ್ತೆ ಎಲ್ಲ ಅರ್ಥ ಆಗೈತೆ, ಮಾತಾಡ್ತಾರೆ ಅಂತೀರಲ್ಲ.
ಹಿಂಗಾಗಿ
ಏ ಬೈಕ್ ತೆಗೀರಿ ಇದು.
ಸಣ್ಣ ಹುಡುಗ ಮಾತಾಡಕ್ಕೆ ನಾನು ಹೇಳ್ತಾ ಇದ್ದೇನೆ, ಮಾಡಿದ್ಯಪ್ಪ ತಪ್ಪು ಅಂತ ಹೇಳೋದು.
ಏ ಯಾರ್ ಬೈಕ್? ಹಲೋ, ಆಯ್ತು ಆಯ್ತು ಆಯ್ತು. ಹಲೋ,
ಪಾಪ ಅವ್ರದ್ದು, ಪಾಪ ಅವ್ರದ್ದು,
ಮತ್ತೆ ನಾವು ಮಾತಾಡೋದು ಮತ್ತೆ ನಾವು ಮಾತಾಡ್ತಾರೆ.
ಇರ್ಲಿ ಬರ್ರಿ. ಹಲೋ ಹಲೋ, ಆ ವೀರಣ್ಣರಿಗೆ ರೂಮ್ ಬೇರೆ
ಹೊಡಿಬೇಕಲ್ಲ
ರಾತ್ರಿ ಅಥಣಿ ವೀರಣ್ಣರಿಗೆ ಮಾತಾಡ.
ಅಯ್ಯೋ, ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಪ್ರೋಟೋಕಾಲ್ ಅಂದ್ರೆ ಶೆಟ್ರೆ, ನೋಡ್ರಿ, ಅತಿ ನೋಡ್ರಿ,
ಆಯ್ತು. ಏ. ತಪ್ಪಾಗೈತ ಅವ್ರ
ನಾವು ಅಲ್ರಿ, ತಪ್ಪಾಗೈತೆ ಅಂತ ಹೇಳ್ಬೇಕು.
ಅತಿ ಜಾಸ್ತಿ ಆಗಿದೆ ಇಲ್ಲಿ.
ಅದ್ ನಮ್ ಹರಿಹರ ತಗೊಂಡ್ ನಾವೇ ಮಾಡ, ನಮ್ದೇ ಸಂಬಂಧ ಇಲ್ಲ,
ಆ
ನಮಗೆ
ನಮ್ function.
ಯಾ the- Davanagere ಜಿಲ್ಲೆಗೆ ಬರುತ್ತೆ ಇದೇನು
ಮಾಡ್ಬೇಕಾಯ್ತು, ಮಾಡಿಲ್ಲ.
ನಾವ್ ಹೇಳಿದ್ವಲ್ಲ ನಿಮಗೆ, ನಾವ್ ಹೇಳಿವಲ್ಲ ನಿಮಗೆ, ಅವ್ರು ತಪ್ಪು ಮಾಡ್ಯಾರ ಹೇಳ್ತೀವಲ್ಲ.
ದಾವಣಗೆರೆ ಜಿಲ್ಲೆ ಬಿಟ್ಟಿಲ್ಲ. ಹಾ,
ಮಾಡ್ಬೇಕಾಯ್ತು, ಮಾಡಿಲ್ಲ ಅವನು.
ಎಲ್ಲದ ಅವ್ನು ಹೋದ್ನ ಕಮಿಷನರು?
ಆಯ್ತು ಬಿಡ್ರಿ. ಏ, ಬೈಕ್ಗಳು ತೆಗೀರಿ, ಯಾರಿದ್ರ? ಏ, ತೆಗ್ದ್ರಿ, ಯಾರು ಏ,
ಎಲ್ಲದ ನೋಡ್ರಿ ಅವನು.
चलो चलो बेटा, चलो बेटा, चलो.
ತೆಗಿಯಲ್ಲ ಬೈಕ್. ಬೈಕ್ ನೀವು ಹೋಗ್ಬರ್ರಿ, ನೀವು
ಎಲ್ಲಿ ಹೋದ್ನೇನ್ರಿ ಅವನು?
ಹೋಗ್ತಾನ್ರಿ, ನಾವು ಮಾತಾಡಂ ಬರ್ರಿ ಸರ್, ಫಂಕ್ಷನ್ ಬರೋಣ.
ಫಂಕ್ಷನ್ಗೆ ಹೋಗ್ಬರ್ರಿ, ಬಿಡ್ತಾರೆ, ಮೇಡಮ್ ಅವ್ರು ಫಂಕ್ಷನ್ಗೆ ಹೋಗ್ಬರ್ರಿ. ಏ ಬೈ, ಆ ಸ್ಕೂಟರ್ಗಳು ತೆಗಿಯ, ಸ್ಕೂಟರ್ಗಳು ತೆಗಿಯ ಮುಂದೆ ನಾವು ಅಲ್ಲಿ ಯಾರು ಸ್ಕೂಟರ್ ಇಟ್ಟಿರೋದು?
ಏನಪ್ಪ, ನಮಗೆ ಗೊತ್ತಿಲ್ಲ ಅದು ಏನಂತ. M L A.